ಅದು I T ಕಂಪನಿಗಳಿಗೆ ಸಂಪರ್ಕ ಕಲ್ಪಿಸೋ ಮುಖ್ಯ ರಸ್ತೆಗಳಲ್ಲಿ ಒಂದು. ಆದರೆ ಆ ರಸ್ತೆಯನ್ನ ದುರಸ್ತಿ ಮಾಡಬೇಕು ಅಂತ ಒಂದು ತಿಂಗಳಿಂದ ಮುಚ್ಚಲಾಗಿದೆ. ಇದರಿಂದ ಜನ ಮತ್ತೊಂದು ರಸ್ತೆಯಿಂದ ಪ್ರಯಾಣಿಸ್ತಿದ್ದಾರೆ. ಆದ್ರೆ ಆ ರಸ್ತೆ ಹೇಗಿದೆ ಗೊತ್ತಾ? ನೀವೇ ನೋಡಿ.
ಮಡ್ ರೋಡ್ನಲ್ಲಿ ಸರ್ಕಸ್, ಮಣ್ಣು ದಿಬ್ಬದ ಮೇಲೆ ಏರುತ್ತಾ ಇಳಿಯುತ್ತಾ ಬೈಕ್ ಸವಾರರ ಹೆಣಗಾಟ. ಇಲ್ಲಿ ಆಫ್ ರೋಡ್ ರೇಸ್ ನಡೆಯುತ್ತಿದೆ ಅಂದ್ಕೋಬೇಡಿ. ಮುಖ್ಯ ರಸ್ತೆಯಲ್ಲಿ ತಿಂಗಳಿಂದ ಮುಗಿಯದ ಕಾಮಗಾರಿಗೆ ಈ ಸವಾರರು ಪಡಬಾರದ ಪಾಡು ಪಡ್ತಿದ್ದಾರೆ. Panathur ಮುಖ್ಯ ರಸ್ತೆಯಲ್ಲಿ ಆಫ್ ರೋಡ್ ರೈಡ್. ತಿಂಗಳಿಂದ ರಸ್ತೆ ದುರಸ್ತಿ, ವಾಹನ ಸವಾರರ ಹೆಣಗಾಟ. ಔಟರ್ ರಿಂಗ್ ರೋಡ್ ಕಡೆಯಿಂದ Panathur ಮಾರ್ಗದಲ್ಲಿ ಓಡಾಡುವ ಜನರ ಪಾಡು ಹೇಗಿದೆ ನೀವೇ ನೋಡಿ. ರಸ್ತೆ ದುರಸ್ತಿ ಕಾಮಗಾರಿ ಕಾರಣ Panathur ರಸ್ತೆ ಒಂದು ತಿಂಗಳಿಂದ ಸಂಪೂರ್ಣ ಬಂದಾಗಿದೆ. ಇದರಿಂದ ನಿತ್ಯ ಕಾಡುಬೀಸನಹಳ್ಳಿ Panathur ಮಾರ್ಗದಲ್ಲಿ ಸಂಚರಿಸುವ ಸವಾರರು ಈ ಮಣ್ಣಿನ ರಸ್ತೆಗಳಲ್ಲಿ ಹರಸಾಹಸ ಪಡ್ತಿದ್ದಾರೆ. ಪೈಪ್ಗಾಗಿ ತೆಗೆದಿದ್ದ ಜಾಗದಲ್ಲೂ ಬೈಕ್ ಸವಾರರು ತೆರಳುವ ವಿಡಿಯೋ ನಿನ್ನೆ ವೈರಲ್ ಆಗಿತ್ತು. ಈ ದಾರಿ ಹೇಗಿದೆ ಅಂತ ನೀವೇ ನೋಡಿ.
Panathur ಮುಖ್ಯ ರಸ್ತೆ ಕಾಮಗಾರಿ ಹಿನ್ನೆಲೆ ಬಂದಾಗಿದೆ. ಹೀಗಾಗಿ ಪರ್ಯಾಯ ರಸ್ತೆ ಇಲ್ಲದೆ ಇರೋ ಕಾರಣ ಈಗ ಏನು ಇಲ್ಲಿನ ಸ್ಥಳೀಯ ರೈಲ್ವೆ ಸ್ಟೇಷನ್ ಸರ್ವಿಸ್ ರಸ್ತೆಯಲ್ಲಿ ಜನ ಅನಿ- ಅನಿವಾರ್ಯವಾಗಿ ಪರದಾಟ ಮಾಡ್ಕೊಂತ ಇಲ್ಲಿ ವಾಹನ ಸಂಚಾರವನ್ನ ಮಾಡೋದು ಇಲ್ಲಿ ಕಾಮನ್ ಆಗೋಗಿದೆ. ಏನು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ Panathur ಸುತ್ತಮುತ್ತ ಇರತಕ್ಕಂಥ ಟ್ರಾಫಿಕ್ ಅವ್ಯವಸ್ಥೆ, ಅವಾಂತರಗಳು ಭಾರಿ ವೈರಲ್ ಆಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಸಣ್ಣ ಪುಟ್ಟ ವಾಹನಗಳು ಕೂಡ ಓಡಾಡೋದಕ್ಕೆ ತೀವ್ರವಾಗಿ ಪರದಾಟವನ್ನು ನಡೆಸ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೀವೇನು ಗಮನಿಸ್ತಾ ಇದ್ದೀರಾ ಮೇಲೆ ಅಲ್ಲಿ ಅಲ್ಲಿ ಕೂಡ ಬೈಕ್ ಸವಾರರು ಇಲ್ಲಿ ಸಾಲುಗಟ್ಟಲೆ ನಿಂತಿರೋದು ಇಲ್ಲಿ ನೀವು ನೀವು ಗಮನಿಸಬಹುದು. ಯಾಕಂದ್ರೆ ಗಂಟೆಗಟ್ಟಲೆ ಕಾದ್ರೂ ಕೂಡ ಇಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗ್ತಾ ಇಲ್ಲ.
ಇನ್ನು ಔಟರ್ ರಿಂಗ್ ರೋಡ್ನ ಕಾಡುಬೀಸನಹಳ್ಳಿಯಿಂದ ಬಳಗೆರೆ, ಗುಂಜೂರು ಕಡೆ ತೆರಳುವ ಮಂದಿ ಬೆಳ್ಳಂದೂರ್ ರೋಡ್ ರೈಲ್ವೆ ನಿಲ್ದಾಣದ ಸರ್ವಿಸ್ ರಸ್ತೆ ಮೂಲಕ ಸಾಗಬೇಕು. ಆದ್ರೆ ಅಲ್ಲಿಯೂ ಕೂಡ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು ಎಲ್ಲರೂ ಈ ಮಣ್ಣಿನ ರಸ್ತೆಯಲ್ಲೇ ಸಂಚರಿಸ್ತಿದ್ದಾರೆ, ನರಕ ಅನುಭವಿಸ್ತಿದ್ದಾರೆ.
ಸರ್, ಆ ಕಡೆನೂ ಮುಚ್ಚಿಬಿಟ್ಟಿದ್ದಾರೆ. ಇವಾಗ ಕಾಡು ಬಿಸಿನಲ್ಲಿ ಅವ್ರು ಹೋಗೋರೆಲ್ಲ ಒಂದು ಕಾರ್ಮಲ್ರಮ್ ಸುತ್ಕೊಂಡು ಹೋಗಬೇಕು, ಇಲ್ಲಾಂದರೆ ಮುನಿಯಕುಲಲ್ ಮೇಲೆ ಬರಬೇಕು. ಕೆಲಸವ್ರಿಗೆ ಹೋಗೋರೆಲ್ಲ ತುಂಬ ಕಷ್ಟ ಆಗ್ತಾ ಇದೆ. ಹತ್ತು ನಿಮಿಷ ಹೋಗೋ ಇದರಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸುತ್ಕೊಂಡು ಹೋಗ್ಬೇಕು.
ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ ಜಿಬಿಎ ಆಯುಕ್ತ ಮಹೇಶ್ವರ್ ರಾವ್, ಇನ್ನೈದು ಹತ್ತು ದಿನಗಳಲ್ಲಿ ರಸ್ತೆ ಕಾಮಗಾರಿ ಪೂರ್ಣವಾಗುತ್ತೆ ಎಂದಿದ್ದಾರೆ.
ನಾವು ಅಲ್ಲಿ ಈಗ ಸಿಮೆಂಟ್ ಕಾಂಕ್ರೀಟಿಂಗ್ ಮಾಡ್ತಿದ್ದೀವಿ. ಲೇ ಆಗಿಬಿಟ್ಟಿದೆ ಮಾತ್ರ. Because of that ಕೆಲವು ಜನರಿಗೆ ಸ್ವಲ್ಪ ತೊಂದರೆ ಒಂದು ಐದು ಹತ್ತು ದಿವಸ ಮಾತ್ರ ಆಗ್ಬೋದು. But definitely you will see that this area we are going to get a very high quality road. Another ten days, I think ten fifteen days max.
ಇನ್ನು ನಗರದ ರಸ್ತೆ ಗುಂಡಿಗಳ ಅಧ್ವಾನವನ್ನೇ ಅಸ್ತ್ರ ಮಾಡಿಕೊಂಡು ಬಿಜೆಪಿ ಅಭಿಯಾನ ಆರಂಭಿಸಿದೆ. ಇವತ್ತು ವಿಜಯನಗರದಲ್ಲಿನ ಅಮರಜ್ಯೋತಿ ನಗರದಲ್ಲಿ ಅಶೋಕ್ ನೇತೃತ್ವದಲ್ಲಿ ಗುಂಡಿ ವೀಕ್ಷಿಸಿ ಕಿಡಿಕಾರಿದ್ರು.
ಈ ಕ್ಯಾಬಿನೆಟ್ ಪೂರ್ತಿ ಗುಂಡಿಗಳ ಕ್ಯಾಬಿನೆಟ್.
ಒಂದ್ ಕಡೆ ನಗರದ ರಸ್ತೆ ಹದಗೆಟ್ಟು ಜನ ನಿತ್ಯ ಶಾಪ ಹಾಕ್ತಾ ಕೆಲಸಕ್ಕೆ ಹೋಗ್ತಿದ್ದಾರೆ. ಮತ್ತೊಂದ್ ಕಡೆ ಆಡಳಿತ ಮತ್ತು ವಿಪಕ್ಷಗಳ ಮಧ್ಯೆ ಗುಂಡಿ ರಾಜಕೀಯ ನಡೀತಿದೆ. ಇದಕ್ಕೆ ಅಂತ್ಯ ಯಾವಾಗ ಗೊತ್ತಿಲ್ಲ. Lakshmi Narasimha, T V nine, Bengaluru.
ಇನ್ನು ಮತ್ತೊಂದು ಕಡೆ ಜಿಬಿಎ ಗುಂಡಿ ಮುಚ್ಚುವ ಕಾರ್ಯಕ್ಕೆ ವೇಗ ನೀಡಿದೆ. ಜಿಬಿಎ ಇದುವರೆಗೆ ಹದಿನೆಂಟು ಸಾವಿರ ಗುಂಡಿಗಳನ್ನ ಮುಚ್ಚಿದೆ ಅಂತ ಹೇಳ್ಕೊಂಡಿದೆ. ಬೆಂಗಳೂರು ಕೇಂದ್ರ ವಲಯದಲ್ಲಿ ಎರಡು ಸಾವಿರದ ಮುನ್ನೂರ ಹತ್ತೊಂಬತ್ತು, ಉತ್ತರ ವಲಯದಲ್ಲಿ ಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು, ಪೂರ್ವ ವಿಭಾಗದಲ್ಲಿ ಮೂರು ಸಾವಿರದ ಮುನ್ನೂರ ಇಪ್ಪತ್ತೈದು, ಪಶ್ಚಿಮ ವಲಯದಲ್ಲಿ ಐದು ಸಾವಿರದ ಐನೂರ ಮೂವತ್ತು ಹಾಗೂ ಬೆಂಗಳೂರು ದಕ್ಷಿಣ ವಲಯದಲ್ಲಿ ಮೂರು ಸಾವಿರದ ನೂರ ಮೂವತ್ತಾರು ಗುಂಡಿ, ಹೀಗೆ ಒಟ್ಟು ಹದಿನೇಳು ಸಾವಿರದ ಆರುನೂರ ಎಂಬತ್ತೈದು ಗುಂಡಿಗಳನ್ನ ನಗರದಲ್ಲಿ ಈವರೆಗೆ ಮುಚ್ಚಲಾಗಿದೆ. ಇದಿಷ್ಟೇ ಅಲ್ಲದೆ ಉಳಿದ ಗುಂಡಿಗಳನ್ನ ನವೆಂಬರ್ ಹತ್ತರೊಳಗೆ ಮುಚ್ಚುತ್ತೇವೆ ಅಂತ ಜಿಬಿಎ ಹೇಳಿದೆ. ಇನ್ನೆರಡು ದಿನಗಳಲ್ಲಿ ರಸ್ತೆ ಗುಂಡಿಗಳಿಂದ ಮುಕ್ತಿ ಕೊಡ್ತೇವೆ ಅಂತ ಖುದ್ದು ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಭರವಸೆ ನೀಡಿದ್ದಾರೆ.